ಪರೀಕ್ಷೆ ಅಂದ್ರೆ ಸಾಕು, ವಿದ್ಯಾರ್ಥಿಗಳಿಗೆ ಎಲ್ಲಿಲ್ಲದ ಟೆನ್ಷನ್ ಶುರುವಾಗ್ಬಿಡುತ್ತೆ. ಮಕ್ಕಳಷ್ಟೇ ಯಾಕೆ, ಈಗಂತೂ ತಂದೆ ತಾಯಿಗೂ ಭಯ ಶುರುವಾಗುತ್ತೆ. ಪರೀಕ್ಷೆ ಹತ್ರ ಬಂತು, ನೀನಿನ್ನೂ ಸೀರಿಯಸ್ ಆಗಿಲ್ಲ ಅಂತ ಬಹಳಷ್ಟು ಹೆತ್ತವರು ಮಕ್ಕಳಿಗೆ ಬೈತಾನೆ ಇರ್ತಾರೆ. ಬೇರೆ ದಿನ ಎಲ್ಲ ಆರಾಮಾಗಿ ಓದ್ಕೊಳ್ಳೋ ಮಕ್ಕಳು ಎಕ್ಸಾಮ್ ಟೈಮ್ ಬಂದ ತಕ್ಷಣ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದೋಕೆ ಕೂರೋದು ಸಾಮಾನ್ಯ. ಅದರಲ್ಲೂ ಪರೀಕ್ಷೆ ಹಿಂದಿನ ದಿನ ಅಂತೂ ರಾತ್ರಿ ಇಡೀ ನಿದ್ದೆ ಬಿಟ್ಟು ಓದಿ ಮರುದಿನ ಎಕ್ಸಾಮ್ ಬರೆಯೋಕೆ ಹೋಗ್ತಾರೆ. ಆದ್ರೆ ರಾತ್ರಿ ಇಡೀ ಓದ್ಬೇಕು, ಎಚ್ಚರದಿಂದ ಇರ್ಬೇಕು ಅಂತ ವಿದ್ಯಾರ್ಥಿಗಳು ಏನೆಲ್ಲ ಮಾಡ್ತಿರಬಹುದು ಅನ್ನೋ ಬಗ್ಗೆ ಬಹಳಷ್ಟು ಮಂದಿಗೆ ಅರಿವೇ ಇಲ್ಲ. ಪೋಷಕರೇ, ಈ ವಿಡಿಯೋ ಮೂಲಕ ನಿಮಗೊಂದು ಆಘಾತಕಾರಿ ವಿಚಾರವನ್ನ ಹೇಳ್ತಿದೀವಿ ನೋಡಿ. ಮಕ್ಕಳು ಓದ್ಲಿ, ಚೆನ್ನಾಗಿ ಎಕ್ಸಾಮ್ ಬರೀಲಿ, ಒಳ್ಳೆ ಮಾರ್ಕ್ಸ್ ತಗೊಂಡು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ ಅಂತ ನೀವೆಲ್ಲ ಕನಸು ಕಾಣೋದು ಸಹಜ. ಆದ್ರೆ ಕೆಲ ಮಕ್ಕಳು ಏನು ಮಾಡ್ತಿರಬಹುದು ಅನ್ನೋದನ್ನ ಊಹಿಸಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹೌದು, S S L C P U C ಪರೀಕ್ಷೆ ಹತ್ರ ಬರ್ತಾ ಇದೆ. ಮಕ್ಕಳಲ್ಲಿ ಎಕ್ಸಾಮ್ ಟೆನ್ಷನ್ ಹೆಚ್ಚಾಗ್ತಿದೆ. ನಿದ್ದೆ ಬಿಟ್ಟು ಓದ್ಬೇಕು ಅಂತ ಕೂರ್ತಾರೆ. ಆದ್ರೆ ಓದೋ ಟೈಮ್ಗೆ ನಿದ್ರೆ ಬಂದ್ಬಿಡುತ್ತೆ. ಆ ನಿದ್ರೆನ ಕಂಟ್ರೋಲ್ ಮಾಡೋಕೆ ನೀವ್ಯಾರು ಊಹಿಸೋಕ್ಕೂ ಸಾಧ್ಯವಿಲ್ಲದಂತಹ ದಾರಿಯನ್ನ ವಿದ್ಯಾರ್ಥಿಗಳು ಕಂಡುಕೊಂಡಿದ್ದಾರೆ. ಹೌದು, ಪರೀಕ್ಷೆ ಸಮಯದಲ್ಲಿ ನಿದ್ದೆ ಬರಬಾರ್ದು ಅಂತ ಶಾಲಾ ಮಕ್ಕಳು ಭಯೋತ್ಪಾದಕರು ತೆಗೆದುಕೊಳ್ಳುವಂತಹ ಮಾತ್ರೆಗಳನ್ನ ಸೇವಿಸುತ್ತಿರುವ ವಿಚಾರವೊಂದು ಬಹಿರಂಗವಾಗಿದ್ದು ಭಾರೀ ಆತಂಕ ಹುಟ್ಟಿಸಿದೆ. ವೈದ್ಯ ಲೋಕ ಕೂಡ ಈ ಘಟನೆಯಿಂದ ಅಚ್ಚರಿಗೊಳಗಾಗಿದ್ದು, ಇಂತಹ ಮಾತ್ರೆಗಳನ್ನ ಮಾರಾಟ ಮಾಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದೆ. ಅಷ್ಟಕ್ಕೂ ಈ ಘಟನೆ ಬೆಳಕಿಗೆ ಬಂದಿರೋದು ಉತ್ತರ ಪ್ರದೇಶದಲ್ಲಿ. ಅಲ್ಲಿನ ಪ್ರಜಕ್ತಾ ಸ್ವರೂಪ್ ಎಂಬ ವಿದ್ಯಾರ್ಥಿನಿ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಆಕೆ ಪರೀಕ್ಷೆಗೆ ಸಿದ್ಧತೆ ನಡೆಸಿದ್ದ ವೇಳೆ ಏಕಾಏಕಿ ಕುಸಿದು ಬಿದ್ದಿದ್ದಾಳೆ. ತಕ್ಷಣ ಆ ವಿದ್ಯಾರ್ಥಿನಿಯನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ತಪಾಸಣೆ ವೇಳೆ ಆಕೆಯ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ನರಗಳು ಊದಿಕೊಂಡಿರೋದು ತಿಳಿದು ಬಂದಿದೆ. ಕೂಡಲೇ ವೈದ್ಯರು ಆಕೆಗೆ ಶಸ್ತ್ರಚಿಕಿತ್ಸೆ ನಡೆಸಿದ್ದಾರೆ. ಇದೀಗ ಆ ವಿದ್ಯಾರ್ಥಿನಿ ಚೇತರಿಸಿಕೊಳ್ತಿದ್ದಾಳೆ. ಇತ್ತ ಮಗಳ ಪರಿಸ್ಥಿತಿ ಕಂಡು ಪೋಷಕರು ಬಹಳಷ್ಟು ಚಿಂತೆಗೊಳಗಾದರು. ಇದ್ದಕ್ಕಿದ್ದ ಹಾಗೆ ಮಗಳಿಗೆ ಏನಾಗಿರಬಹುದು ಅಂತ ಯೋಚಿಸೋಕೆ ಶುರು ಮಾಡಿದ್ರು. ಕೊನೆಗೆ ವಿದ್ಯಾರ್ಥಿನಿ ಆಸ್ಪತ್ರೆಗೆ ದಾಖಲಾದ ಬಳಿಕ ಪೋಷಕರು ಆಕೆ ಓದುತ್ತಿದ್ದ ರೂಮ್ನ ಒಮ್ಮೆ ಚೆಕ್ ಮಾಡಿದ್ರು. ಆಗ್ಲೇ ನೋಡಿ ಗೊತ್ತಾಗಿದ್ದು ಆಘಾತಕಾರಿ ವಿಚಾರ. ಆ ವಿದ್ಯಾರ್ಥಿನಿಯ ರೂಮ್ನಲ್ಲಿ ಮಾತ್ರೆಗಳು ತುಂಬಿದ ಬಾಟಲಿಯೊಂದು ಪತ್ತೆಯಾಗಿದೆ.
ಪೋಷಕರು ಆ ಮಾತ್ರೆಗಳನ್ನ ವೈದ್ಯರ ಬಳಿ ತೋರಿಸಿದ್ದಾರೆ. ಆಗ ವೈದ್ಯರು ಇದು ನಿದ್ದೆಯಿಂದ ತಪ್ಪಿಸಿಕೊಳ್ಳಲು ಬಳಸುವ ಮಾತ್ರೆ ಅಂತ ಹೇಳಿದ್ರು. ಅಲ್ಲದೆ ಎಕ್ಸಾಮ್ ಟೈಮ್ನಲ್ಲಿ ರಾತ್ರಿ ಇಡೀ ಎಚ್ಚರದಿಂದ ಇರಲು ಈ ಮಾತ್ರೆ ತಗೊಳ್ತಿದ್ದೆ ಅಂತ ವಿದ್ಯಾರ್ಥಿನಿ ಕೂಡ ಒಪ್ಪಿಕೊಂಡ್ಲಂತೆ. ಇದು ಒಮ್ಮೆಲೆ ಪೋಷಕರನ್ನ ದಿಗ್ಭ್ರಾಂತರನ್ನಾಗಿಸಿದೆ. ಅಷ್ಟಕ್ಕೂ ಅವು ಯಾವ ಮಾತ್ರೆಗಳು ಗೊತ್ತಾ? ಅದೊಂದು ಮಾತ್ರೆ ಸೇವಿಸಿದ್ರೆ ಸುಮಾರು ನಲವತ್ತು ಗಂಟೆಗಳ ಕಾಲ ಎಚ್ಚರದಿಂದ ಇರುವಂತೆ ಮಾಡುತ್ತೆ. ಈ ಮಾತ್ರೆಗಳನ್ನು ಸಾಮಾನ್ಯವಾಗಿ ಭಯೋತ್ಪಾದಕರು ತೆಗೆದುಕೊಳ್ತಾರೆ. ಭಯೋತ್ಪಾದಕ ದಾಳಿ ವೇಳೆ ನಿದ್ರೆ ತಪ್ಪಿಸಲು ಇಂತಹ ಮಾತ್ರೆಗಳನ್ನ ತಗೊಳ್ತಾರೆ. ಇದು ಯಾವ ಮೆಡಿಕಲ್ನಲ್ಲೂ ಸಿಗಲ್ಲ. ಕಳ್ಳ ಮಾರ್ಗದ ಮೂಲಕ ಈ ಮಾತ್ರೆಗಳನ್ನ ಭಾರತಕ್ಕೆ ಸಾಗಿಸಲಾಗುತ್ತೆ. ಇದೀಗ ಈ ಮಾತ್ರೆಗಳನ್ನ ವಿದ್ಯಾರ್ಥಿಗಳು ಸೇವಿಸ್ತಿರೋದು ನಿಜಕ್ಕೂ ಆತಂಕಕಾರಿ ಬೆಳವಣಿಗೆ. ಪರೀಕ್ಷೆಗಳ ಸಮಯಗಳಲ್ಲಿ ಈ ಮಾತ್ರೆಗಳಿಗೆ ಭಾರಿ ಡಿಮ್ಯಾಂಡ್ ಕೂಡ ಇದೆಯಂತೆ. ಒಟ್ನಲ್ಲಿ ಪೋಷಕರು ಮಕ್ಕಳ ಮೇಲೆ ಎಷ್ಟೇ ನಿಗಾ ವಹಿಸಿದ್ರೂ ಸಾಲ್ತಾ ಇಲ್ಲ. ಒಂದ್ ವೇಳೆ ಮಕ್ಕಳು ಅವರ ಪಾಡಿಗೆ ಅವರು ಓದ್ತಿದ್ದಾರೆ ಅಂತ ನೀವು ಗಮನ ಹರಿಸದೆ ಹೋದ್ರೆ ಮಕ್ಕಳು ತಮ್ಮ ಜೀವಕ್ಕೆ ಮಾರಕವಾಗುವಂತಹ ಸ್ಥಿತಿಯನ್ನ ತಂದುಕೊಳ್ಳೋದ್ರಲ್ಲಿ ಅಚ್ಚರಿ ಇಲ್ಲ. News bureau, public impact.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.